Darshan ಅಷ್ಟೊಂದು ಕ್ರೂರ ವ್ಯಕ್ತಿನ? ಇದೀಗ ಹೀನಾಯವಾಗಿ renukaswamy ಅವರನ್ನ ಈ ರೀತಿ ಹಿಂಸೆ ಕೊಟ್ಟಿದ್ದು ಯಾಕೆ? ಬನ್ನಿ ದರ್ಶನ್ ಅವರ ಹಿಸ್ಟ್ರಿಯನ್ನ ನೋಡ್ಕೊಂಬರೋಣ ವೀಕ್ಷಕರೇ. ಇದಕ್ಕೂ ಮೊದಲು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ಹೊಸ ಹೊಸ ವಿಡಿಯೋಗಳನ್ನ ಮತ್ತೊಮ್ಮೆ ನೋಡ್ತಾ ಇರಿ ವೀಕ್ಷಕರೇ. ಸ್ನೇಹಿತರೆ, ಇದೇ ವಿಚಾರವಾಗಿ ದರ್ಶನ್ ಅವರು ಕೆಲವೊಂದಿಷ್ಟು 3-4 ಬಾರಿ ಆದರೂ ಕೂಡ ಅವರ ಸುದ್ದಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇರುತ್ತೆ. ಸೊ ಅವರು ಒಂದು ಮಾವನ ಮನೆ ಅಂತಾನೆ ಹೇಳ್ಬೋದು ಪೊಲೀಸ್ ಸ್ಟೇಷನ್. ಏಕೆಂದ್ರೆ ಸಣ್ಣ ಸಣ್ಣ ವಿಚಾರದಲ್ಲೂ ಕೂಡ ಬಹಳ ಸುದ್ದಿಯಾಗಿ ಸೊ ದರ್ಶನ್ ಅವರು ಪೊಲೀಸ್ ಸ್ಟೇಷನ್ನ ಮೆಟ್ಟಿಲನ್ನ ಹೇರಿದ್ದು ನಿಜಕ್ಕೂ ಒಂದು ವಿಚಾರ. ಸೊ ಒಂದು ತಿಂಗಳ ಕಾಲ ಜೈಲನ್ ವಾಸವನ್ನು ಅನುಭವಿಸಿದ್ದಾರೆ. ಸದ್ಯ ಇದೀಗ ಪತ್ನಿಯಾದಂಥ ವಿಜಯಲಕ್ಷ್ಮಿ ಅವರಿಗೆ ಆ ಒಂದು ಟೈಮಲ್ಲಿ ಕಳೆದ ಒಂದು 2-3 ವರ್ಷದ ಹಿಂದೆ ಸೊ ಕುಡಿದ ಹಮಲಿನಲ್ಲಿ ವಿಜಯಲಕ್ಷ್ಮಿ ಅವರಿಗೆ ಹೀನಾಯವಾಗಿ ಥಳಿಸಿ ಸೊ ಆಕೆಗೆ ಒಂದು ಸಿಗರೇಟ್ನಿಂದ ಸುಟ್ಟಂತಹ ಹೀನ ಕೃತ್ಯ ನಾವು ಕೂಡ ನೋಡಿರ್ಬೋದು. ಸೊ ಆ ಒಂದು ವಿಚಾರ ಸಿಕ್ಕಾಪಟ್ಟೆ ಸುದ್ದಿಯಾಗಿದ್ದು ಆತ ಆ ಒಂದು ಟೈಮಲ್ಲಿ ದರ್ಶನ್ ಅವರು ಜೈಲನ್ನ ಸೇರಿದ್ರು ಅಂತಾನೆ ಹೇಳ್ಬೋದು ವೀಕ್ಷಕರೇ. ಸದ್ಯ ಇದೀಗ ದರ್ಶನ್ ಅವರ ಒಂದು ಹೀನ ಕೃತ್ಯವನ್ನ ಯಾರು ಕೂಡ ಸಹಿಸಿಕೊಳ್ಳಲಿಲ್ಲ. ಸೊ ಕುಟುಂಬದಲ್ಲೇ ಸ್ವತಃ ಹೆಂಡತಿಗೆ ಈ ರೀತಿಯಾಗಿ ಹಿಂಸೆಯನ್ನ ಕೊಡ್ತಾರೆ ದರ್ಶನ್. ಸೊ ಇವರು ಮನುಷ್ಯರ ರಾಕ್ಷಸರ ಎನ್ನುವ ಪ್ರಶ್ನೆ ಅಭಿಮಾನಿಗಳಲ್ಲಿ ಕೂಡ ಮೂಡಿತ್ತು. ಸೊ ಇದಾದ ನಂತರ ಕೆಲವೊಂದಿಷ್ಟು ಊಹಾಪೋಹಗಳ ನಡುವೆ ಕೂಡ ಮಾಧ್ಯಮದ ವಿಚಾರದಲ್ಲಿ ಕೂಡ ಸೊ ಒಂದು ಹುಡುಗಿಯ ಇನ್ನೊಂದು ಹುಡುಗಿಯ ವಿಚಾರದಲ್ಲಿಯೂ ಕೂಡ ದರ್ಶನ್ ಅವರು ಪೊಲೀಸ್ ಸ್ಟೇಷನ್ ಮೆಟ್ಲನ್ನ ಹೇರಿದ್ರು. ಸೊ ಸಿಕ್ಕಾಪಟ್ಟೆ ಸುದ್ದಿಯಲ್ಲಿದ್ರು. ಸೊ ದರ್ಶನ್ ಅವರು ರಫ್ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಸೊ ಯಾವುದೇ ವಿಚಾರದಲ್ಲೂ ಕೂಡ ಅವರು ಸಹಿಸಿಕೊಳ್ಳುವ ವ್ಯಕ್ತಿ ಅಲ್ಲ, ಅವರಿಗೆ ಮಾನವೀಯತೆ ಅನ್ನೋದೇ ಗೊತ್ತಿಲ್ಲ ಎನ್ನುವ ಪ್ರಶ್ನೆ ಕೂಡ ಕಾಡ್ತಾ ಇದೆ. ಸೊ ಇದೀಗ ಪವಿತ್ರ ಗೌಡ ಹಾಗೂ ದರ್ಶನ್ ಅವರು ಅರೆಸ್ಟ್ ಆಗಿದ್ದಾರೆ. ಯಾವ ಕಾರಣಕ್ಕೆ ಅಂದ್ರೆ ಸೊ ರೇಣುಕಾಸ್ವಾಮಿ ಅವರ ಒಂದು ಅಶ್ಲೀಲ ವಿಡಿಯೋ ಏನು ಪವಿತ್ರ ಗೌಡ ಅವರಿಗೆ ಕಳಿಸ್ತಾ ಇದ್ರು. ಸೊ ಆ ಒಂದು ಉದ್ದೇಶವನ್ನ ಇಟ್ಕೊಂಡು ರೇಣುಕಾಸ್ವಾಮಿ ಅವರು ಚಿತ್ರದುರ್ಗದವರು ಈ ಒಂದು ವ್ಯಕ್ತಿಯನ್ನ ಕಿಡ್ನಾಪ್ ಮಾಡಿಕೊಂಡು ಬಂದು ಒಂದು ಶೆಡ್ನಲ್ಲಿ ಇಳಿಸಿ ಹೀನ ಕೃತ್ಯವನ್ನ ಮಾಡಿದ್ದಾರೆ. ಸೊ ಅವತ್ತು ಪತ್ನಿಯಾದಂತಹ ವಿಜಯಲಕ್ಷ್ಮಿ ಅವರಿಗೆ ಯಾವ ರೀತಿ ಸಿಗರೇಟ್ನಿಂದ ಸುಟ್ಟಿದ್ರು, ಅದೇ ರೀತಿ ರೇಣುಕಾಸ್ವಾಮಿ ಅವರಿಗೆ ಸಿಗರೇಟ್ನಿಂದ ಸುಟ್ಟಿ ಹೀನ ಕೃತ್ಯವನ್ನ ಎಸಗಿದ್ದಾರೆ ದರ್ಶನ್ ಅವರು. ಸೊ ಇದನ್ನ ನೋಡಿದ್ರೆ ನಿಜಕ್ಕೂ ತುಂಬಾ ಬೇಸರ ಆಗುತ್ತೆ ವೀಕ್ಷಕರೇ. ತುಂಬು ಗರ್ಭಿಣಿ, ಸೊ ರೇಣುಕಾಸ್ವಾಮಿ ಪತ್ನಿ, ಈ ಒಂದು ಕುಟುಂಬಕ್ಕೆ ಯಾರು ದಿಕ್ಕು ಸ್ವಾಮಿ? ನಿಜಕ್ಕೂ ಕಣ್ಣೀರು ಬರುತ್ತೆ. ಆದ್ರೆ ನಾವು ಈ ಒಂದು ವಿಚಾರನ ಹೇಳಲೇಬೇಕು. ದರ್ಶನ್ ಅವರಿಗೆ ಮಾನವೀಯತೆ ಅನ್ನೋದೇ ಇಲ್ವಾ? ಸೊ ಒಬ್ಬ ಸ್ಟಾರ್ ಡಮ್ ಇರುವಂತ ಒಬ್ಬ ಸೆಲೆಬ್ರಿಟಿ ಒಂದು ಒಳ್ಳೆಯ ಮಾತನ್ನು ಹಾಡಿದ್ರೆ ಇವತ್ತು ದೇವರಾಗ್ತಿದ್ರು, ಮತ್ತೊಮ್ಮೆ ಆತನನ್ನ ಪೂಜಿಸುವ ಪ್ರೀತಿಸುವ ಜನ ಹೆಚ್ಚಾಗ್ತಿದ್ರು ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಆದ್ರೆ ಇವತ್ತು ಆತ ಮತ್ತೊಮ್ಮೆ ಈ ಒಂದು ಹೀನ ಕೃತ್ಯವನ್ನ ಮಾಡಿ ಇನ್ನಷ್ಟು ಅಭಿಮಾನಿಗಳನ್ನ ಕಳೆದುಕೊಂಡಿದ್ದಾನೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಅವತ್ತು ಮಾಡಿದ ವಿಜಯಲಕ್ಷ್ಮಿಗೆ ಯಾವ ರೀತಿ ಹೀನ ಕೃತ್ಯ ಮಾಡಿದ್ರು, ಇದೇ ರೀತಿ ರೇಣುಕಾಸ್ವಾಮಿ ಅವರನ್ನು ಮಾಡಿದ್ದಾರೆ. ಸೊ ಇದು ನಿಜಕ್ಕೂ ಬೇಸರದ ವಿಚಾರ ಅಂತಾನೆ ಹೇಳ್ಬೋದು. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ ವೀಕ್ಷಕರೇ. ಸೊ ಏನ್ ಹೇಳ್ತೀರಾ ಅನ್ನೋದನ್ನ ದಯಮಾಡಿ ತಿಳಿಸಿ. ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.